ಸರ್, ವಾಯುವ್ಯ ಅಂತಂದ್ರೆ ನಮ್ಮದು ಈ ಕಡೆ ಹುಬ್ಳಿ ಸೆಂಟ್ರಲ್ ಆಫೀಸು.
ಅದು ಓಕೆ.
ಅಂದರೆ ಈ ಕಡೆ ಅಂತಂದ್ರೆ ನಮ್ಮದು ಒಬ್ಬ ಪೇಷಂಟ್ ಇರ್ತಾರೆ, ಅವ್ರು ಹೇಳ್ತಾರೆ ಸ್ವಲ್ಪ ರಿಸೆಸ್ಸಿಗೆಲ್ಲ ನಿಲ್ಲಿಸ್ಬೇಕಾಗ್ತದೆ ಅಂತ. ಅದು ನಾವು ನಿಲ್ಲಿಸ್ಲಾ, ನಮ್ಮ ಮಾನವೀಯತೆಯಿಂದ ನಿಲ್ಲಿಸ್ಲೇಬೇಕು.
Okay
ಅದಕ್ಕೆ ಒಂದೊಂದು ಪ್ಯಾಸೆಂಜರ್ ಅವರೇ ಬೇಜಾರು ಮಾಡ್ತಾರೆ, ನೀವು ಎಲ್ಲ ಕಡೆ ನಿಲ್ಲಿಸ್ತೀರಿ ಹೇಳಿದ್ದು.
okay
ಇಲ್ಲಿ ಬಂದ ಮೇಲೆ ಜವಾಬ್ದಾರಿ ಜಾಸ್ತಿ.
ಓಕೆ
ಮತ್ತು ಯಾಕಂದರೆ ಒಂದು ಅಪಘಾತ ರಹಿತ ಚಾಲನೆ ಮಾಡಬೇಕು, ಮತ್ತು ಗಾಡಿ ಯಾವ ರೀತಿ ಓಡಿಸ್ಬೇಕು ಎಲ್ಲ ಒಂದು ಬಂದಾಗ ಟ್ರೈನಿಂಗ್ ಕೊಡ್ತಾರೆ.
okay ಓಕೆ
ಆ ವಿಷಯ ಬಂತಂದ್ರು ಈಗ ಜನರಿಗೆ ಸೇವೆ ಕೊಡೋ ವಿಷಯದಲ್ಲಿ ಎಲ್ಲದರಲ್ಲೂ K S R T C ನಾವು ಕಲಿಯೋದು ತುಂಬ ಇದೆ ಇದರಲ್ಲಿ.
ಓಕೆ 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 ಹಾಗೆ.
ಇದ್ರ
K S R T C ಅದೇ ಅವ್ರು ಹೇಳ್ತಾರನೇ ಜವಾಬ್ದಾರಿಗಳು ಸ್ವಲ್ಪ ಜಾಸ್ತಿ ಬರುತ್ತೆ.
ಓಕೆ.
ಎಲ್ಲಿ ತಾಳ್ಮೆ ಕಳ್ಕೊಬಿಡ್ತೀವಿ ಅನ್ನೋದೊಂದು ಭಯ ಹುಟ್ಟುತ್ತೆ.
ಅಷ್ಟು ಇಂಟ್ರೆಸ್ಟ್ ಇಲ್ಲಾಗಿತ್ತು ಗಾಡೀಲಿ, ಟಾಟಾ ಗಾಡಿಯಲ್ಲಿ.
ಟಾಟಾ ಗಾಡಿಯಲ್ಲಿ. ಓಕೆ ಓಕೆ
ಈಗ ನಾನು ಕಂಟಿನ್ಯೂ ಆರು ತಿಂಗಳಾಯಿತು.
ಓಕೆ.
ಈಗ ಈ ಗಾಡಿ ಇಲ್ಲ ಅಂತಂದರೆ ನನಗೆ ಡ್ಯೂಟಿ ಬರ್ಲಿಕ್ಕೆ ಬೇಜಾರು.
ಓ
ಡ್ರೈವಿಂಗ್ ಸರ್ ಇದೇ ಗಾಡಿ ಒಳ್ಳೆಯದು.
ಓಕೆ.
ಸ್ಲೀಪರ್ ಅಂತಂದರೆ ಸ್ವಲ್ಪ ಹೈಟ್ ಇರ್ತದೆ, ಮತ್ತು ಅದ್ರ ಓಡಿಸ್ಬೇಕಿದ್ರೆ ಅಷ್ಟೇ ಇದಿರಬೇಕು, ಕೇರ್ಫುಲ್.
ಹಾಂ, ಹೈಟ್ ಇರುತ್ತೆ. ಹಾಂ, ಕೇರ್ಫುಲ್ ಇರಬೇಕು.
ರಾತ್ರಿ ಪ್ರಯಾಣ ಅಂತಂದರೆ ಸ್ವಲ್ಪ ಟ್ರಾಫಿಕ್ ಕಡಿಮೆ, ಡ್ರೈವಿಂಗ್ ಎಲ್ಲ ಸ್ವಲ್ಪ ಈಸಿ.
ಓಕೆ. ಹಾಂ, ನೈಟ್ ಒಳ್ಳೆಯದು.
ನೈಟ್ ನೈಟ್ ಸರ್ವಿಸ್ ನಾವು ಮೊದಲು ಮಾಡ್ತೀವಿ ನೈಟ್ ಸರ್ವಿಸ್.
ಓಕೆ, ಹಾಂ, ನೈಟ್ ಸ
ರಿಲ್ಯಾಕ್ಸ್ ಅಂದರೆ ಲಾಸ್ಟ್ ಧರ್ಮಸ್ಥಳ ಹೋಗುವಾಗಲೇ ಅಲ್ಲಿ.
ಅಲ್ಲೇ ರಿಲ್ಯಾಕ್ಸ್, ಲಾಸ್ಟ್ ಸ್ಟಾಪೇ ಅಲ್ಲ.
ಹೌದು ಹೌದು.
ಹಾಯ್ ಹಲೋ ನಮಸ್ತೆ, welcome back to the channel Madhan Manipal. ಇನ್ನೊಂದು ವ್ಲಾಗ್ನೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ, ಅದುವೇ ಸಾರಿಗೆ ಬಸ್ಸಿನ ವ್ಲಾಗ್ನೊಂದಿಗೆ. ತುಂಬಾ ಜನರ ಒಂದು ಬೇಡಿಕೆ ಇತ್ತು, ಸರ್ ತುಂಬಾನೇ ಒಳ್ಳೆ ಒಳ್ಳೆ ಇನ್ಫಾರ್ಮೇಶನ್ ಅನ್ನು ಕೊಡ್ತೀರಾ, ಸಾರಿಗೆ ಬಸ್ಸಿನ ಒಂದು ಬ್ಲಾಗ್ ಮಾಡಿ ಹಾಕಿ, ಇದರ ಡ್ರೈವರ್ನ ಕಥೆಯನ್ನು ನಮಗೆ ತಿಳಿಸಿ, ಆ, ಏನೆಲ್ಲ ಚಾಲೆಂಜಸ್ ಇರ್ತದೆ, ಏನೆಲ್ಲ ಏನೆಲ್ಲ ಡಿಫ್ರೆನ್ಸ್ ಇರ್ತದೆ ಗಾಡಿಯ ಬಗ್ಗೆ ಅಂತ ಕೇಳ್ತಾ ಇದ್ರಿ. ಆ, ಈ ಒಂದು ಸಂಚಿಕೆಯಲ್ಲಿ ನಾನು ಸಾರಿಗೆ ಬಸ್ಸಿನ ವ್ಲಾಗ್ನೊಂದಿಗೆ ಬಂದಿದ್ದೇನೆ. ಇದರ ಡ್ರೈವರ್ ಮತ್ತೆ ನಿರ್ವಾಹಕರಿದ್ದಾರೆ. ಇದರ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವ್ಲಾಗ್ ಅಲ್ಲಿ ಕೊಡ್ಲಿಕ್ಕಿದ್ದೇನೆ, ಬನ್ನಿ. ಸರ್ ನಮಸ್ತೆ.
ನಮಸ್ತೆ ಸರ್, ಆನಂದ್ ನಾಯ್ಕ್ ಅಂತ ಸರ್, ಕುಮಟಾ ತಾಲೂಕು ಮಿರ್ಜಾನು ಗ್ರಾಮ.
ಸರ್ ನಿಮ್ಮ ಹೆಸರು? ಸರ್ ಊರೆಲ್ಲಿ ನಿಮ್ಮದು? ಓಕೆ. ಸರ್ ನೀವು ಕೆ ಎಸ್ ಆರ್ ಟಿ ಸಿಗೆ ಬಂದು ಎಷ್ಟು ವರ್ಷ ಆಯಿತು?
ಸರ್, ನಾನು ಬಂದು ಇಲ್ಲಿ ಹತ್ತು ವರ್ಷ ಆಯಿತು.
ಓಕೆ
ಇದಕ್ಕೂ ಮೊದಲು ನಾನು ಬಿ ಎಮ್ ಟಿ ಸಿಲಿ ಒಂದು ಎರಡು ವರ್ಷ ಕೆಲಸ ಮಾಡಿದೆ, ಬೆಂಗಳೂರಲ್ಲಿ ಶಾಂತಿನಗರ ಡಿಪೋದಲ್ಲಿ ಮಾಡಿದೆ
ಓಕೆ, ಬ್ಯಾಂಗ್ಳೂರಲ್ಲಿ. ಓಕೆ ಓಕೆ. ಅಂದರೆ ಅಪಾಯಿಂಟ್ಮೆಂಟ್ ನಿಮಗೆ ಬಿ ಎಮ್ ಟಿ ಸಿಗೆ.
B M T C. ಅದರ ನಂತರ ಟ್ರಾನ್ಸ್ಫರ್ ಸಿಗಲಿಲ್ಲ ಹೇಳಿ ನಾನು ಇಲ್ಲಿ ಹೊಸ್ದಾಗಿ ಜಾಯ್ನ್ ಆಗಿ ಇಲ್ಲಿ.
ಓಕೆ ಸರ್, ಅದು K S R T C ಬೇರೆ, ಬಿ ಎಮ್ ಟಿ ಸಿ ಬೇರೆನಾ?
ಹೌದು, ನಿಗಮಗಳು ಚೇಂಜು.
ಓಕೆ
ಅಂದರೆ ಬಿ ಎಮ್ ಟಿ ಸಿ ಅಂತಂದರೆ ಅಲ್ಲಿ ಬೆಂಗಳೂರು ಅಷ್ಟೇ, ಅಲ್ಲೇ ಓಡಬೇಕು.
okay okay.
ಈ K S R T C ಅಂದರೆ ನಮ್ಮದು ಈ ದಕ್ಷಿಣ Kannada ಇಲ್ಲಿ ಈ ಕಡೆ.
State ಸ್ಟೇಟ್ ಹಾಗೆ.
ಹಾಂ, ನಮ್ಮದು ವಾಯುವ್ಯ ಮತ್ತು K K Kalyana Karnataka.
ಓ Okay sir, ಅದು ಇವಾಗ ಬಿ ಎಮ್ ಟಿ ಸಿ ಮತ್ತು ಕೆ ಎಸ್ ಆರ್ ಟಿ ಸಿಗೆ ಎಕ್ಸಾಮ್ಸ್ ಎಲ್ಲ ಸಪ್ರೇಟಾ?
ಹಾಂ, ಸಪ್ರೇಟ್ ಸಪ್ರೇಟ್.
ಓಕೆ. ನಾ ಕೆಲವರಿಗೆ ಗೊತ್ತಿರುವುದಿಲ್ಲ, ಅಂದರೆ ಅದರ ಅಂಡರ್ ಅಂತ ಎನ್ಸ್ಕೊಳ್ತಾರೆ, ಅದು ಬೇರೆವೇ.
ಇಲ್ಲ ಇಲ್ಲ, ಅದಕ್ಕೂ ಸಪ್ರೇಟ್ ಇಂಟರ್ವ್ಯೂ ಕೊಡಬೇಕು, ಇದಕ್ಕೂ ಸಪ್ರೇಟ್ ಇಂಟರ್ವ್ಯೂ ಇರ್ತದೆ.
ಹಾಂ ಓಕೆ ಸರ್, ಮತ್ತೊಂದು ಇನ್ಫಾರ್ಮೇಷನ್ ಜನಗಳಿಗೆ, ಇವಾಗ ಕೆ ಎಸ್ ಆರ್ ಟಿ ಸಿಯಲ್ಲಿ ವಾಯುವ್ಯ ಈಶಾನ್ಯ ಎಲ್ಲ ಉಂಟಲ್ಲ ಸರ್, ಅದರ ಬಗ್ಗೆ ಏನು ಸರ್? ಅದು ವಾಯುವ್ಯ ಅಂದರೆ ಯಾವ ಕಡೆ ಹೋಗುದು ಗಾಡಿ ಸರ್ ಅದು?
ಸರ್, ವಾಯುವ್ಯ ಅಂತಂದರೆ ನಮ್ಮದು ಈ ಕಡೆ ಹುಬ್ಳಿ Central office.
Okay.
ಅಂದರೆ ಈ ಕಡೆ ಅಂತಂದ್ರೆ ನಮ್ಮದು ಆ ಉತ್ತರ ಕನ್ನಡ ಮತ್ತು ಆ ಹುಬ್ಬಳ್ಳಿ ಕಡೆ ಎಲ್ಲ ವಾಯುವ್ಯ ವಾಯುವ್ಯ ಬಿಜಾಪುರ ಮತ್ತು ಆ ಕಡೆ ಎಲ್ಲ ಕಲ್ಯಾಣ ಕರ್ನಾಟಕ.
ವಾಯುವ್ಯ. ಹಾಂ. ಆ ಕಲ್ಯಾಣ ಕರ್ನಾಟಕ.
ಕಲ್ಯಾಣ ಕರ್ನಾಟಕ.
ಓಕೆ.
ಈ ಕಡೆ ಚಿಕ್ಕಮಗಳೂರು, ಬೆಂಗಳೂರು, ಮಂಗಳೂರೆಲ್ಲ K S R T C.
ಓಕೆ. ಆ K S R T C.
K S R T C. Bengaluru city ಮಾತ್ರ B M T C.
ಹಾಂ, ಆತ. ಹಾಂ, B M T C. Okay, ಇದು ಕೆ ಎಸ್ ಆರ್ ಟಿ ಸಿಯ ಟೈಪ್ಸ್ ಇಷ್ಟು.
ಹಾಂ, ಇದರಲ್ಲಿ ನಾಲ್ಕು ವಿಭಾಗ ಮಾಡಿದ್ದಾರೆ.
ಹಾಂ, ಹೌದು.
ಹೌದು
ಯಾಕೆ ಹೇಳಿದರೆ ಗೊತ್ತಾಗುದಿಲ್ಲಲ್ಲ ಜನಗಳಿಗೆ, ಅದಕ್ಕೋಸ್ಕರ ಗೊತ್ತಾಗ್ಲಿಕ್ಕೆ ಈ ಥರ ಮಾಡಿದ್ದಾರೆ ಸರ್.
ಹೌದು ಹೌದು,
ಮತ್ತೆ ಅದು ಬಸ್ ಸಹ ಕಲರ್ ಸ್ವಲ್ಪ ಚೇಂಜ್ ಬರ್ತದಲ್ಲ?
ಚೇಂಜಸ್ ಬರ್ತಿತ್ತು. ಈಗ ಎಲ್ಲ ಒಂದು ಒಂದೇ ರೀತಿ ಕಲರ್ ಮಾಡ್ತಿದ್ದಾರೆ ಈಗ ಎಲ್ಲ.
ಹಾಂ, ಎಲ್ಲ ಒಂದು.
K S R T C ಮೊದಲೇ ಯಾವ ಕಲರ್ ಇತ್ತು ಅದೇ ಮಾಡ್ತಾರೆ.
ಹಾಂ, ಅದೇ ಥರ, ಬಟ್ ಹೆಸರು ಮಾತ್ರ.
ವಾಯುವ್ಯ ಗ್ರೀನ್ ಇತ್ತು, ಅದನ್ನು ಚೇಂಜ್ ಮಾಡಿ ಈಗ ರೆಡ್ ಮಾಡ್ತಿದ್ದಾರೆ.
ಓಕೆ. ಹಾಂ, ಎಲ್ಲ ರೆಡ್ ಮಾಡ್ತಾ ಇದ್ದಾರೆ.
ಎಲ್ಲ ರೆಡ್ ಕಲರ್. ಈಗ ಬರೋ ಬಸ್ಸೆಲ್ಲ ಸ್ಟಾರ್ಟಿಂಗ್ ಮೊದಲು ಗ್ರೀನ್ ಬರ್ತಿತ್ತು ವಾಯುವ್ಯ, ಈಗೆಲ್ಲ ಸ್ಟಾರ್ಟಿಂಗಿಂದನೇ ರೆಡ್ ಕಲರ್ ಬರ್ತಿದೆ.
ಓಕೆ. ಹಾಂ, ಎಲ್ಲ ರೆಡ್ ಕಲರ್ ಬರ್ತದೆ.
ಎಲ್ಲ ರೆಡ್ ಕಲರ್ ಬರ್ತದೆ.
Okay sir, K S R T ಸಿಯ ಅನುಭವ ಸರ್ ಹೇಗೆ ಸರ್?
ಸರ್, ಅನುಭವ ಅಂತ ಅಂದಮೇಲೆ ಇಲ್ಲಿ ಬಂದ ಮೇಲೆ ಜವಾಬ್ದಾರಿ ಜಾಸ್ತಿ.
ಓಕೆ
ಮತ್ತು ಯಾಕಂದರೆ ಒಂದು ಅಪಘಾತ ರಹಿತ ಚಾಲನೆ ಮಾಡಬೇಕು, ಮತ್ತು ಗಾಡಿ ಯಾವ ರೀತಿ ಓಡಿಸ್ಬೇಕು ಎಲ್ಲ ಒಂದು ಬಂದಾಗ ಟ್ರೈನಿಂಗ್ ಕೊಡ್ತಾರೆ.
ಓಕೆ ಓಕೆ ಓಕೆ.
ಇದರಲ್ಲಿ ನಾವು ಎಷ್ಟು ಹೊರಗಡೆ ಪ್ರೈವೇಟಲ್ಲಿ ಮಾಡಿದ್ವಿ, ಅದರಿಂದ ಕಲಿಯೋದಕ್ಕಿಂತ ಇಲ್ಲಿ ಬಂದ ಮೇಲೆ ಕಲಿಯೋದೇ ಜಾಸ್ತಿ ಇರ್ತದೆ.
ಹಾಂ. ಓಕೆ ಓಕೆ.
ಅಂದರೆ ಅಪಘಾತ ರಹಿತ ಇದು ಮಾಡಿ ನಾವು ಒಂದು ಹದಿನೈದು ವರ್ಷ ಓಡಿದರೆ ಬೆಳ್ಳಿ ಪದಕ, ನಂತರ ಚಿನ್ನದ ಪದಕ ಅಂತಹ ಸವಲತ್ತುಗಳಿದೆ ಕೊಡುವಂಥದ್ದು.
ಓ ಓಕೆ. ಓ, ಇದರಲ್ಲಿ ಆ ಥರ ಎಲ್ಲ ಇದೆ ಕೆ ಎಸ್ ಆರ್ ಟಿ ಸಿಯಲ್ಲಿ.
ಹೌದು ಹೌದು.
ಹಾಂ
ಈ ಬೆಳ್ಳಿ ಪದಕ ಮತ್ತು ಚಿನ್ನದ ಪದಕ ತಗೊಂಡ್ಮೇಲೆ ಒಂದು ಇನ್ಕ್ರಿಮೆಂಟ್ ಜಾಸ್ತಿ ಕೊಡ್ತಾರೆ, ಸ್ಯಾಲ್ರಿ ಜಾಸ್ತಿ ಮಾಡ್ತಾರೆ.
ಹಾಂ, ಸ್ವಲ್ಪ ಸ್ಯಾಲ್ರಿ ಜಾಸ್ತಿ. ಓಕೆ, ಹಾಗೆ. ಬೇಸಿಕ್ ಆಗಿ ಸ್ಯಾಲ್ರಿ ಫಸ್ಟಿಗೆ ಬರುವವರಿಗೆ ಎಷ್ಟು ಇರ್ತದೆ ಸರ್ ಒಂದು?
ಸರ್, ಮೊದಲು ನಾವು ಬರಬೇಕಿದ್ರೆ ಆರೂವರೆ ಸಾವಿರ ಇತ್ತು.
ಓಹೋ, ಆರೂವರೆ ಸಾವಿರ.
ಆರೂವರೆ.
ಓಕೆ. ಇದು ಸಹ ಒಂದು ಇನ್ಫಾರ್ಮೇಶನ್ ಸರ್. ಕೆಲವರು ಕೆಲವರದೊಂದು ಮೈಂಡ್ ಸೆಟ್ ಇರ್ತದೆ, K S R T C ಅವರಿಗೆ ಎಂಬತ್ತು ಎಪ್ಪತ್ತು ಸಾವಿರ ಎಲ್ಲ ಸ್ಯಾಲ್ರಿ ಇರ್ತದೆ.
ಇಲ್ಲ ಇಲ್ಲ ಸರ್, ನಾವು ಬರುವಾಗ ಆರೂವರೆ ಇತ್ತು ಸ್ಟಾರ್ಟಿಂಗ್.
ಓಕೆ, ಅಲ್ವಾ? ಒಂದು ಗೌರ್ಮೆಂಟ್ ಜಾಬ್ ಅಲ್ವಾ?
Government job.
Okay sir. Sir, ನಿಮ್ಮದು ಏನಾದರೂ ಒಂದು ಡ್ರೀಮ್ ಇತ್ತಾ ಕೆ ಎಸ್ ಆರ್ ಟಿ ಸಿಗೆ ಬರಬೇಕಂತ?
ನಾನು ಗಾಡಿ ಕಲ್ತಿದ್ದು ನಮ್ಮ ಮಾವನ ಹತ್ರ.
ಓಕೆ
ಅವರು ಕಲ್ತು ನಾನು ಸ್ವಲ್ಪ ಕಲ್ತಿದ್ದಾಗೆ ಅವರು ಕೆ ಎಸ್ ಆರ್ ಟಿ ಸೇರ್ಕೊಂಡ್ರು.
ಓಕೆ
ಅವ್ರು ಹೇಳ್ತಿದ್ರು ಇದರಲ್ಲಿ ಸೇರ್ಕೊಂಡ್ರೆ ಒಳ್ಳೇದದೆ, ಒಂದು ಜನರ ಸೇವೆ ಮಾಡೋದು ಒಂದು ಮರ್ಯಾದೆ ಕೊಡ್ತರು ಜನ, ನಾಲ್ಕು ಜನ ಅಂತ ಹೇಳಿದ್ರು.
ಓಕೆ ಓಕೆ.
ನಾವು ಅದಕ್ಕೆ K S R T C ಬಂದೆ.
ಹಾಂ.
ನನ್ನ ಚಿಕ್ಕಪ್ಪನೂ K S R T C driver.
ಓ, ಚಿಕ್ಕಪ್ಪ ಅವರು ಯಾವ ರೂಟಲ್ಲಿದ್ದರು?
ಹೌದು, ಅವರು ಯಲ್ಲಾಪುರ ಡಿಪೋದಲ್ಲಿದ್ದಾರೆ, ಗಜಾನನ್ ನಾಯ್ಕ ಅಂತ.
ಆ, ಎಲ್ಲ ಇವಾಗ ಸಹ ಇದ್ದಾರಾ?
ಅಯ್ಯೋ, ಇವಾಗ ಸಹಿತ ಇದ್ದಾರೆ, ಹ್ಞೂ, ಡ್ಯೂಟಿಯಲ್ಲಿದ್ದಾರೆ.
ಆ, ಇವಾಗ ಸಹ ಡ್ಯೂಟಿಯಲ್ಲೇ ಇದ್ದಾರೆ. ಆ, ಸರ್, ಮುಂಚೆ ನೀವು ಹೇಳಿದ್ರಿ ಆ, ನಾನು ಪ್ರೈವೇಟ್ ಬಸ್ಸಲ್ಲಿ ಮಾಡ್ತಿದ್ರಂತ.
ಹೌದು ಸರ್, ನಾವು ಬೆಂಗಳೂರು ಮಾಡ್ತಿದ್ವಿ ಅವಾಗ.
ಯಾವ ರೂಟ್ ಇದು ಬಸ್ಸಲ್ಲಿ ಮಾಡ್ತಿದ್ರಿ ಸರ್? ಹಾಂ, ಬ್ಯಾಂಗ್ಳೂರ್. ಯಾವ ಗಾಡಿ ಸರ್?
ಶ್ರೀಕುಮಾರ್ ಸರ್.
ಹಾಂ, ಶ್ರೀಕುಮಾರ್.
ಶ್ರೀಕುಮಾರ್
ಓಕೆ ಸರ್, ಆ ಅದಕ್ಕೆ ಮತ್ತೆ ಇದಕ್ಕೆ ಡ್ರೈವಿಂಗಿಗೆ ಯಾವುದು ನಿಮ್ಗೆ ಈಸಿ ಅಂತ ಆಯ್ತು ಸರ್?
ಸರ್, ಈಸಿ ಅಂತಂದರೆ ಪ್ರೈವೇಟಲ್ಲಿ ಸ್ವಲ್ಪ ಆವಾಗ ಬೆನಿಫಿಟ್ ಜಾಸ್ತಿ ಇತ್ತು, ರೆಸ್ಟಲ್ಲಿ ಇತ್ತು.
ಹಾ, ರೆಸ್ಟ್ ಸ್ವಲ್ಪ ಇರುತ್ತೆ.
K S R T C ಬಾಕಿ ಏನು ತೊಂದರೆ ಇಲ್ಲ ನಮಗೆ, ಆದರೆ ಒಂದು ಜವಾಬ್ದಾರಿ ಜಾಸ್ತಿ ಇದರಲ್ಲಿ.
ಹಾ. ಓಕೆ ಓಕೆ
ಎಲ್ಲ ಯಾವ ವಿಷಯ ಬಂತಂದ್ರು ಈಗ ಜನರಿಗೆ ಸೇವೆ ಕೊಡೋ ವಿಷಯದಲ್ಲಿ ಎಲ್ಲದರಲ್ಲೂ K S R T C ನಾವು ಕಲಿಯೋದು ತುಂಬ ಇದೆ ಇದರಲ್ಲಿ.
ಓಕೆ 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 ಹಾಗೆ.
ಇದ್ರಲ್ಲಿ ಬಂದಮೇಲೆ ನಾವು ಪ್ರೈವೇಟ್ಗಿಂತ K S R T ಸಿಲಿ ಕಲ್ತದ್ದೇ ಜಾಸ್ತಿ, ಇನ್ನೂ ಕಲಿಯೋದಿದೆ ಕಲಿಯೋದಿದೆ ಅಂತ.
ಓ, ಇನ್ನೂ ಕಲಿಯುವುದಿದೆ.
ಯಾಕೆಂದ್ರೆ ಪ್ಯಾಸೆಂಜರ್ ಒಬ್ಬರು ಲೇಟ್ ಆಯಿತು ಅಂತ ಬೈತಾರೆ, ಒಬ್ಬೊಬ್ಬರು ಐದು ನಿಮಿಷ ಲೇಟ್ ಆದ್ರೊಡೆಲ್ಲ ಗಾಡಿ ಸೇಫ್ಟಿ ಹೋಗಿ ಮುಟ್ಲಿ ಅಂತ ಇರ್ತಾರೆ.
ಓಕೆ ಓಕೆ, ಆ ಥರ.
ಆ ಥರ
ಅಂದರೆ ನೀವು ಹೇಳ್ತಿದ್ದೀರಾ ಕೆ ಎಸ್ ಆರ್ ಟಿ ಸಿಗೆ ಬಂದ ನಂತರ ನೀವು ತುಂಬ ಕಲ್ತ್ಕೊಂಡ್ರಿ ಅಲ್ವಾ?
ಕಲ್ತ್ಕೊಂಡೆ
ಓಕೆ ಸರ್, ಬಸ್ ಚಾಲನೆ ಮಾಡುವಾಗ ಆ, ಯಾವ ಸವಾಲು ಹೆಚ್ಚು ಎದುರಾಗುತ್ತೆ ಸರ್ ನಿಮಗೆ?
ಸರ್. ಬಸ್ ಚಾಲನೆ ಮಾಡುವಾಗ ಅಂತಂದ್ರೆ ಈಗ ಆಟೋ ಮತ್ತು ಬೈಕ್ನವರು ಈ ಕಡೆ ಸೈಡಲ್ಲಿ ಹೋಗುದಿಲ್ಲ, ಬರೀ ರೈಟ್ ಸೈಡಲ್ಲಿ ಇರ್ತಾರೆ.
ಓಕೆ.
ಆವಾಗ ನಾವು ಹೆಚ್ಚು ಹಾರ್ನ್ ಜಾಸ್ತಿ ಯೂಸ್ ಮಾಡಬೇಕು, ಬ್ರೇಕ್ ಯೂಸ್ ಮಾಡಬೇಕು.
ಹಾಂ.
ಮತ್ತು ಏನಂತಂದ್ರೆ ಈಗ ಟ್ರಾಫಿಕ್ ಇರ್ತದೆ, ಜನ ಒಂದು ಬದಿಗೆ ಟೈಮ್ ಆಗ್ತದೆ ಟೈಮ್ ಆಗ್ತದೆ ಅಂತಲೂ ಟೈಮ್ ಕವರ್ ಮಾಡ್ಬೇಕು, ಎಲ್ಲ ಒಂದು ಜವಾಬ್ದಾರಿ ಇರ್ತದೆ.
ಓಕೆ, ಆ ಟೈಮ್ ಕವರ್.
ಆದ್ರೆ ನಮ್ಮ ಮೇನ್ ಉದ್ದೇಶ ಸೇಫ್ಟಿಯಾಗಿ ಹೋಗ್ಬೇಕು ಅನ್ನೋದು.
ಹ್ಞೂ, ಖಂಡಿತ ಪ್ಯಾಸೆಂಜರ್ಸ್ ಅಲ್ಲ, ಸೇಫ್ಟಿ ಮುಖ್ಯ.
ಪ್ಯಾಸೆಂಜರ್ಸ್ ಇರ್ತಾರೆ, ಸೇಫ್ಟಿ ಮುಖ್ಯ.
ಹೌದು,
ಈಗ ಯಾಕೆ ಪ್ಯಾಸೆಂಜರ್ ಅಂತಂದ್ರೆ ಎಲ್ಲ ನಮ್ಮ ಮನೆಯವರು ಇದ್ದ ರೀತಿ ಆಗ್ತದೆ. ಈಗ ನಮ್ಮನ್ನು ನಂಬಿ ಕೂತ್ಕೊಂಡಿರ್ತಾರೆ, ನಾವು ಅವರನ್ನು ನಂಬ್ಕೊಂಡು ನಾವು ನೌಕರಿ ಮಾಡ್ತಿದ್ದ ಹಾಗೆ.
ಖಂಡಿತ
ಅಂತಕಂದ್ರೆ ಅವರು ಕೊಡುವ ಸಂಬಳ ನಮ್ಮದು.
ಖಂಡಿತ ಸರ್, ನಿಜವಾಗ್ಲೂ ಒಳ್ಳೆಯ ಮಾತು ಸರ್. ಸರ್, ರಾತ್ರಿ ಪ್ರಯಾಣ ಮತ್ತು ಹಗಲು ಪ್ರಯಾಣ ಯಾವುದು ಕಷ್ಟ ಸರ್?
ಸರ್ ರಾತ್ರಿ ಪ್ರಯಾಣ ಅಂತಂದರೆ ಸ್ವಲ್ಪ ಟ್ರಾಫಿಕ್ ಕಡಿಮೆ, ಡ್ರೈವಿಂಗ್ ಎಲ್ಲ ಸ್ವಲ್ಪ ಈಸಿ.
ಓಕೆ. ಹಾಂ, ನೈಟ್ ಒಳ್ಳೆಯದು.
ನೈಟ್ ನೈಟ್ ಸರ್ವಿಸ್ ನಾವು ಮೊದಲು ಮಾಡ್ತೀವಿ ನೈಟ್ ಸರ್ವಿಸ್.
ಓಕೆ, ಹಾಂ, ನೈಟ್ ಸರ್ವಿಸ್.
ಈ ಡೇ ಸರ್ವಿಸ್ ಅಂತಂದರೆ ಸ್ವಲ್ಪ ಟ್ರಾಫಿಕ್ ಜಾಸ್ತಿ, ಅಂದರೆ ಎಲ್ಲರಿಗೂ ಅರ್ಜೆಂಟ್ ಇರ್ತದೆ, ಬರ್ತಾರೆ ಹೋಗ್ತಾರೆ.
ಓಕೆ, ಹಾಗೆ.
ಈಗ ನಾವು ಹೋಗದ್ದೇ ಎಲ್ಲರಿಗೂ ಸಮಸ್ಯೆ ಆಗ್ತದೆ.
ಓಕೆ, ಹಾಗೆ. ಓ, ಹಾಗೆ. ಸರ್, ಇದು ಎಲ್ಲಿಂದ ಹೊರಡ್ತದೆ ಸರ್ ಬೆಳಗ್ಗೆ?
ಸರ್ ಇದು ಗೋಕರ್ಣ, ಕುಮಟಾದಿಂದ ಗೋಕರ್ಣ ಹೋಗ್ತದೆ ಎರಡೂವರೆಗೆ.
Okay ಓಕೆ
ಗೋಕರ್ಣದಿಂದ ನಾಲ್ಕು ಹತ್ತಕ್ಕೆ ಬಿಡ್ತೇವೆ.
ಓಕೆ
ನಾಲ್ಕು ಹತ್ತು ಬಿಟ್ಟರೆ ಇಲ್ಲಿ ಉಡುಪಿ ಒಂಬತ್ತುವರೆ, ಹನ್ನೆರಡು ಹದಿನೈದಕ್ಕೆ ಧರ್ಮಸ್ಥಳ ಇರ್ತದೆ.
ಓಕೆ. ಧರ್ಮಸ್ಥಳ.
ಸರ್ ಇದೇನಂದರೆ ಉದ್ದೇಶ, ನಮ್ಮ ಉತ್ತರ ಕನ್ನಡ ಕಾರವಾರ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಯವರಿಗೆ ಡೇ ಸರ್ವಿಸ್ನಲ್ಲಿ ಕೊನೆಯ ಗಾಡಿ ಇದು.
Okay okay ಓಕೆ. ಹಾಂ, ಡೇ ಸರ್ವಿಸ್ ಇದು ಕೊನೆಯ ಗಾಡಿ.
ಹಾಂ, ಇದು ಡೇ ಸರ್ವಿಸ್ನಲ್ಲಿ ಕೊನೆಯ ಗಾಡಿ ಧರ್ಮಸ್ಥಳಕ್ಕೆ, ಅಂದ್ರೆ ವಸತಿ ಗಾಡೀಲಿ.
ಓಕೆ ಓಕೆ
ಇದು ಬಿಟ್ಟರೆ ಇನ್ನು ನೈಟ್ ಸರ್ವಿಸೇ ಹನ್ನೆರಡುವರೆ ಒಂದು ಗಂಟೆ ನಂತರ.
ಓಕೆ ಓಕೆ,
ಹಾಗಾಗಿ ನಮ್ಮ ಜನ ಇದರ ಸದುಪಯೋಗ ತಗೊಂಡ್ರೆ ಒಳ್ಳೇದು ನಾವು ಹೇಳೋದು.
ಖಂಡಿತ ಸರ್. ಯಾಕೆ ಹೇಳಿದರೆ ತುಂಬಾನೇ ವೇರಿಯೇಷನ್ ಬರ್ತದೆ ಇವಾಗ ನೈಟ್ ಸರ್ವಿಸ್ ಗಾಡಿಗೆ ಮತ್ತೆ ಇದಕ್ಕೆ.
ಹೌದು, ಮತ್ತು ಇದಕ್ಕೆ ಏನಾಗಿದೆ ಸರ್, ಈ ಟೈಮ್ ನಾವು ಹೋಗ್ಬಿಡ್ತೇವಲ್ಲ ಸರ್, ಈಗ ಅಲ್ಲಿ ಧರ್ಮಸ್ಥಳದಲ್ಲಿ ರೂಮ್ಗಳು ಸಿಗ್ತದೆ ಈ ಟೈಮಲ್ಲಿ ಎಲ್ಲ ಹನ್ನೊಂದು ಗಂಟೆ ನಂತರ ಚೆಕ್ಔಟ್ ಆಗ್ತದೆ ಅಲ್ಲಿ ರೂಮ್ ಸಿಗೋ, ಅದೊಂದು ಬೆನಿಫಿಟ್ ಸಿಗ್ತದೆ.
ಓಕೆ. ಹಾಂ, ಓ, ಅದೊಂದು ಬೆನಿಫಿಟ್. ಹಾಂ, ಓಕೆ
ಮತ್ತು ಕೆಲವಷ್ಟು ಜನ ಬೆಳಿಗ್ಗೆ ಬರ್ತಾರೆ, ಅರ್ಜೆಂಟ್ ಆಗ್ತದೆ, ದೇವಸ್ಥಾನಕ್ಕೆ ಹೋಗುವುದು, ರೂಮ್ ಮಾಡೋದು ಅದರಲ್ಲೇ ಇರ್ತಾರೆ.
ಓಕೆ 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 ಓಕೆ.
ಈಗ ಹೋಗಿ ರೂಮ್ ಮಾಡಿದ್ರೆ ಬೆಳಿಗ್ಗೆ ಸ್ನಾನ ಐದು ಗಂಟೆಗೆ ಮಾಡಿದ್ರೆ ಒಂಬತ್ತುವರೆ ಹತ್ತು ಗಂಟೆ ಒಳಗೆ ದರ್ಶನ ಆಗ್ಬಿಡ್ತದೆ. ನಂತರ ಸುಬ್ರಹ್ಮಣ್ಯ ಎಲ್ಲ ಹೋಗೋರು ಅನುಕೂಲ ಆಗ್ತದೆ
ಓ, ಹಾಗೆ. ಸರ್, ನಿಮಗೆ ಬೆಳಗ್ಗೆ ಎಷ್ಟು ಗಂಟೆಗೆ ಬಿಡಲಿಕ್ಕೆ ಸರ್ ಧರ್ಮಸ್ಥಳದಿಂದ?
ಸರ್. ನಾನು ಬೆಳಿಗ್ಗೆ ಐದು ಹದಿನೈದು ಬಸ್ ಸ್ಟ್ಯಾಂಡು, ಐದು ನಲ್ವತ್ತು ಸರ್ಕಲ್ ಬಿಡ್ತೆ ಸರ್.
ಓಕೆ. ಓ, ಹಾಗಾದರೆ ನಿಮಗೆ ಹನ್ನೆರಡರಿಂದ ಐದು ಗಂಟೆ ತನಕ ನಿದ್ದೆ ಅಷ್ಟೇ.
ಹ್ಞೂ ಇದ್ರೆ ಅಷ್ಟೇ
ಮತ್ತೆ ನೀವು ರಿಟರ್ನ್ ರಿಟರ್ನ್ ರಿ ಎಲ್ಲಿ ರೀಚ್ ಆಗಬೇಕಾದ್ರೆ ಎಷ್ಟಾಗುತ್ತೆ?
ರಿಟರ್ನ್ ಹೋಗೋದು ಹನ್ನೆರಡು ಕಾಲು ಕುಮಟ.
ಹಾಂ, ಸೇಮ್ ಅದೇ ಹನ್ನೆರಡು ಕಾಲು.
ಸೇಮ್ ಟೈಮ್
ನಂತರ ಪುನಃ ಅದೇ ನಿದ್ದೆ.
ಪುನಃ ಅದೇ. ಅಂದರೆ ಆ ದಿವಸ ನನ್ನ ನನ್ನ ಡ್ಯೂಟಿ ಮುಗೀತು.
ಹಾಂ ಹಾಂ ಓಕೆ.
ಇನ್ನು ಮಾರನೇ ದಿವಸ ಎರಡು ಗಂಟೆಗೆ.
ಇನ್ನೊಂದು ಡೌಟ್ ಇರುತ್ತೆ, ನಮ್ಮ ಸಬ್ಸ್ಕ್ರೈಬರ್ನವ್ರು ಕೇಳ್ತಾ ಇದ್ರು, ಸರ್ ಒಂದು ಗಾಡಿಗೆ ಎಷ್ಟು ಜನ ಡ್ರೈವರ್ ಇರ್ತಾರೆ?
ಸರ್, ಇದು ಮಧ್ಯಾಹ್ನ ಡ್ಯೂಟಿ ಆದರೆ ಎರಡು, ಅಂದರೆ ಇವತ್ತೊಂದು, ಇವತ್ತು ನಾನು ಬರ್ತೇನೆ, ನಾಳೆ ಇನ್ನೊಬ್ರು ಬರ್ತಾರೆ ಇದಕ್ಕೆ.
ಓಕೆ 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 ಹಾಂ, ದಿವಸಕ್ಕೆ ಒಂದೇ.
ಒಂದೇ ಡ್ರೈವರು ಒಂದು ದಿವ್ಸಕ್ಕೆ, ಒಂದು ದಿವ್ಸಕ್ಕೆ ಒಬ್ಬರೇ. ಅಂದರೆ ನಾನೀಗ ಬಂದು ಧರ್ಮಸ್ಥಳ ಹೋಗು, ನಾನು ಕುಮಟ ಹೋದ್ರೆ ನನ್ನ ಡ್ಯೂಟಿ ಮುಗೀತು.
ಹಾಂ, ನಿಮ್ಮದು ಡ್ಯೂಟಿ ಮುಗಿಯಿತು.
ಈಗ ಅವರು ಮಧ್ಯಾಹ್ನ ಇನ್ನೊಬ್ರು ಬರ್ತಾರೆ ಎರಡುವರೆಗೆ.
ಓಕೆ, ಹಾಗೆ ಅಲ್ವಾ?
ಹ್ಞೂ
ಸರ್, ಪ್ರಯಾಣಿಕರ ಜೊತೆಗಿನ ಅನುಭವ ಹೇಗಿರುತ್ತೆ ಸರ್?
ಸರ್, ಒಬ್ಬ ಪ್ರಯಾಣಿಕರಿಗೆ ಎಲ್ಲರಿಗೂ ಸರಿ ಮಾಡ್ಲಿಕ್ಕೆ ಆಗೋದಿಲ್ಲ ಒಂದು.
ಓಕೆ,
ಆದರೂ ನಾವು ಅವ್ರಿಗೆ ಅಡ್ಜಸ್ಟ್ ಆಗೋ ರೀತಿಯಲ್ಲಿ ನಡ್ಕೊಂಡು ಹೋಗೋದು ನಮ್ಮ ಜವಾಬ್ದಾರಿ.
ಖಂಡಿತ ಸರ್.
ಯಾಕೆಂದರೆ ಒಬ್ಬ ಪೇಷಂಟ್ ಇರ್ತಾರೆ, ಅವ್ರು ಹೇಳ್ತಾರೆ ಸ್ವಲ್ಪ ರಿಸೆಸ್ಸಿಗೆಲ್ಲ ನಿಲ್ಲಿಸ್ಬೇಕಾಗ್ತದೆ ಅಂತ.
ಹ್ಞೂ
ಅದು ನಾವು ನಿಲ್ಲಿಸ್ಲ, ನಮ್ಮ ಮಾನವೀಯತೆಯಿಂದ ನಿಲ್ಲಿಸ್ಲೇಬೇಕು.
ಓಕೆ
ಅದಕ್ಕೆ ಒಂದೊಂದು ಪ್ಯಾಸೆಂಜರು ಅವರೇ ಬೇಜಾರು ಮಾಡ್ತಾರೆ, ನೀವು ಎಲ್ಲ ಕಡೆ ನಿಲ್ಲಿಸ್ತೀರಿ ಹೇಳಿದ್ದಲ್ಲ ಅಂತ.
ಓಕೆ
ಈಗ ಶುಗರ್ ಪೇಷಂಟಿಗೆಲ್ಲ ನಿಲ್ಲಿಸ್ಲೇಬೇಕಾಗ್ತದೆ.
ಹಾಂ, ಹೌದು,
ಯಾಕಂದರೆ ಈಗ ಇದರಲ್ಲಿ ಅವ್ರಿಗೂ ಕಷ್ಟ ಇರ್ತದೆ. ಬಸ್ಸಲ್ಲೇ ಓಡಾಡೋರು ಕಾರ್ ಇರೋದಿಲ್ಲ, ಆಸ್ಪತ್ರೆಗೆ ಹೋಗೋರು ಬರ್ತಾರೆ ಜಾಸ್ತಿ ಅಂತಂದ್ರೆ ಮಣಿಪಾಲ್ ಹೋಗೋರು ಬರ್ತಾರೆ ಇಲ್ಲಿ.
ಖಂಡಿತ ಸರ್. ಹೌದು, ಕರೆಕ್ಟ್
ಅವರಿಗೆಲ್ಲ ನಾವು ನಿಲ್ಸ್ಕೊಂಡು ಮಾಡ್ಕೊಂಡು ಬರ್ತೇವೆ.
ಅಲ್ವಾ?
ಹೌದು ಹೌದು,
ಏನಾದರೂ ಮಾಡ್ಕೊಳ್ಬೇಕಲ್ಲ ಪಾಪ. ಕೆಲವರು ಒಳ್ಳೆ ರೀತಿಯಿಂದ ಇದು ಮಾಡ್ತಾರೆ.
ಒಳ್ಳೆ ರೀತಿ ಅಲ್ಲ. ಇನ್ನು ಇಷ್ಟು ನಾನಿದು ಆರು ತಿಂಗಳಾಯಿತು ಧರ್ಮಸ್ಥಳ ರೂಟ್ ಓಡಿಸ್ಲಿಕ್ಕೆ ಅನ್ಕಿ, ಇನ್ನೋರಿಗೆ ಯಾರು ಕಿರಿಕಿರಿ ಮಾಡ್ದಂಥವ್ರು ಇಲ್ಲ ಪ್ಯಾಸೆಂಜರು.
ಹ್ಞೂ ಆ ಥರ ಏನಿಲ್ಲ.
ಒಂದು ಎರಡು ಮೂರು ಜನ ಅಷ್ಟೇ. ಅಂದರೆ late ಆಗ್ತದೆ, ಇಲ್ಲ ಮೊದಲೇ ಬಂದ್ರೆ ಮೊದಲೇ ಹೋಗ್ತದೆ ಈಗ ಅಂತ.
Okay okay ಓಕೆ ಓಕೆ ಸರ್, ನಿಮ್ಮದು ಫಸ್ಟ್ ಅನುಭವ ಹೇಗಿತ್ತು ಸರ್ ಬಸ್ಸಿಗೆ ಬರುವಾಗ? ಮೊದಲ ದಿವಸದ ಅನುಭವ ಹೇಗಿತ್ತು?
ಮೊದಲ ದಿವಸ ತುಂಬ ಬೇಜಾರು ಅನಿಸ್ತಿತ್ತು, ಯಾಕಾರು ಬಂದೆ ಅಂತ.
<laughs> ಹಾಂ,
ಅಂದರೆ ನಾವಲ್ಲಿ ಹೊರಗಡೆ ಎಲ್ಲ ಸ್ವಲ್ಪ ಫ್ರೀ ಬರ್ಡ್ ಆಗಿದ್ವಿ, ಜವಾಬ್ದಾರಿ ಸ್ವಲ್ಪ ಕಡಿಮೆ.
ಓಕೆ <laughs> ಓಕೆ
ಇಲ್ಲಿ ಬಂದಮೇಲೆ ಜವಾಬ್ದಾರಿ ಸ್ವಲ್ಪ ಬಿದ್ದು ರೂಢಿ ಆದಮೇಲೆ ಹೊರಗಡೆಗಿಂತ ಇಲ್ಲೇ ಕೆ ಎಸ್ ಆರ್ ಟಿ ಸಿನೇ ಒಂದು ಒಳ್ಳೆ ಉತ್ತಮ.
ಓಕೆ ಓಕೆ
ಇಲ್ಲೇ ನಮ್ಮ ಕರ್ತವ್ಯ ಮಾಡಿದ್ರೆ ಇದರಲ್ಲೇ ಮಾಡ್ಬೇಕು, ಸ್ವಲ್ಪ ಜನ ಸೇವೆಯನ್ನು ಮಾಡ್ದಾಗ ಆಗ್ತದೆ.
ಓಕೆ ಹಾಗೆ. ಸರ್, ಇವಾಗೆಲ್ಲ ಹೆಚ್ಚಾಗಿ ಗಾಡಿ ಟಾಟಾ ಗಾಡಿ ಎಲ್ಲ ಬಂದಿದೆ, ಮುಂಚೆ ಎಲ್ಲ ಹೆಚ್ಚು ಲೈಲ್ಯಾಂಡ್ ಗಾಡಿ ಇತ್ತು.
ಹೌದು ಸರ್, ಇದು ಲೈಲ್ಯಾಂಡ್ ಗಾಡಿ ಬರ್ತಿದ್ದು
ಸರ್, ನಿಮಗೆ ಓಡಿಸ್ಲಿಕ್ಕೆ ನಿಮ್ಮ ಪ್ರಕಾರ ಕಂಫರ್ಟ್ ಯಾವ್ದು ಸರ್?
ಸರ್. ನಮಗೆ ಲೈಲ್ಯಾಂಡ್ ಗಾಡಿನೇ ಮೊದಲು ಕಂಫರ್ಟ್ ಅಂತ ಅನಿಸ್ತಿತ್ತು. ನಾನು ಇದು ಫಸ್ಟ್ ಸ್ಟಾರ್ಟಿಂಗ್ ನಮಗೆ ಕೊಟ್ಟಿದ್ರು ಧರ್ಮಸ್ಥಳ, ನಾನಷ್ಟು ಇಂಟ್ರೆಸ್ಟ್ ಇಲ್ಲಾಗಿತ್ತು ಗಾಡೀಲಿ, ಟಾಟಾ ಗಾಡಿಯಲ್ಲಿ.
ಓಕೆ, ಟಾಟಾ ಗಾಡಿಯಲ್ಲಿ. ಓಕೆ ಓಕೆ
ಈಗ ನಾನು ಕಂಟಿನ್ಯೂ ಆರು ತಿಂಗಳಾಯಿತು.
ಓಕೆ.
ಈಗ ಈ ಗಾಡಿ ಇಲ್ಲ ಅಂತಂದರೆ ನನಗೆ ಡ್ಯೂಟಿ ಬರ್ಲಿಕ್ಕೆ ಬೇಜಾರು, ಅಷ್ಟು ಕಂಫರ್ಟ್ ಆಗಿಬಿಟ್ಟಿದೆ ಗಾಡಿ.
ಓ, ಅಂದರೆ ನೀವು ಲೈಲ್ಯಾಂಡಿಂದ ಟಾಟಾಗೆ ಸೆಟ್ ಆದ್ರಿ.
ಹಾಂ ಹೌದು. ಮತ್ತೀಗ ಅಂದರೆ ಸರ್, ಇದು ಬಿ ಎಸ್ ಸಿಕ್ಸ್ ಗಾಡಿ, ಒಳ್ಳೆ ಟರ್ನಿಂಗಲ್ಲಾಗಲಿ ಎಲ್ಲ ಒಳ್ಳೆ ರೀತಿ ಇದೆ.
ಓಕೆ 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 ಕಾರ್ ಓಡಿಸಿದಾಗೆ ಆಗ್ತದೆ ಅಲ್ವಾ?
ಕಟ್ಟಿ ಕಟಿಂಗ್ ಎಲ್ಲ ಒಳ್ಳೆ ಬರ್ತವೆ. ಕಾರ್ ಓಡಿಸ್ದಾಗೆ ಸೇಮ್ ಸೆನ್ಸರ್ ಗಾಡಿ.
ಸೆನ್ಸರ್ ಗಾಡಿ, ಪಿಕ್ ಪಿಕಪ್ ಎಲ್ಲ ಇದೆಯಾ ಸರ್?
ಮತ್ತು ಪಿಕಪ್ ಒಂದು ಮೀಡಿಯಮ್ ಇದೆ, ಅಂದರೆ ಜಾ ಹೆವಿನೂ ಇಲ್ಲ ಕಡಿಮೆನೂ ಇಲ್ಲ.
ಓಕೆ, ಅಂದರೆ ಲೈಲ್ಯಾಂಡ್ ಅಷ್ಟಿಲ್ಲ.
ಲೈಲ್ಯಾಂಡ್ ಅಷ್ಟಿಲ್ಲ, ಸ್ವಲ್ಪ ಕಡಿಮೆನೆ.
How ಓಕೆ.
ಆದ್ರೇನು ಲೆವೆಲಲ್ಲೆಲ್ಲ ಕರೆಕ್ಟ್ ಆಗಿರ್ತವೆ ಹೋಗ್ತವೆ.
ಹ್ಞೂ ನಿಮಗೆ ಅಂದರೆ ಈ ರೂಟಿಗೆ ಒಳ್ಳೆ ಆಗ್ತದೆ ಘಾಟ್, ಏನು ಘಾಟ್ ಸಿಗಲ್ಲಲ್ಲ.
ಹಾಂ, ನಮಗಿಲ್ಲ ಘಾಟ್ ಸಿಗೋದಿಲ್ಲ. ಮತ್ತು ಟರ್ನಿಂಗು ಟರ್ನಿಂಗ್ ಎಲ್ಲ ಹೇಳಿ ಮಾಡಿಸಿದ ಗಾಡಿ ಇದು.
ಓಕೆ. ಹಾಂ ಹಾಂ, ನಿಜವಾಗ್ಲೂ ಸರ್.
ಅಂದರೆ ಈ ಲೈಲ್ಯಾಂಡ್ ಆದರೆ ಸ್ವಲ್ಪ ಆ ಕಡೆ ಈ ಕಡೆ ಆಗ್ಬೋದು, ಇದು ಸ್ವಲ್ಪನೂ ಇದಾಗ ರೋಡ್ ಗ್ರಿಪ್ ಫುಲ್ ಇದೆ, ಒಳ್ಳೆಯದು ಇದು.
ಹಾಂ, ಒಳ್ಳೆ ಇದೆ. ಹಾಂ, ಓಕೆ. ಇದು ಕೆ ಎಮ್ ಎಸ್ ಬಾಡಿಯಾ ಅಥವಾ ಯಾವುದು ಸರ್ ಇದು?
ಸರ್, ಇದು ಐಮ್ಯಾಕ್, ಐಮ್ಯಾಕ್ ಇಂಡಿಯಾ ಅವ್ರದ್ದು ಸರ್.
ಹಾಂ, ಐಮ್ಯಾಕ್. ಓಕೆ ಸರ್, ಎಲ್ಲಿ ಸರ್ ಅದು?
ಅದು ಬೆಂಗಳೂರು.
ಹಾಂ, ಬ್ಯಾಂಗ್ಳೂರಲ್ಲ. ಹೆ ಹಾಂ, ಕೆಂಗೇರಿ ಹತ್ರ.
ಹ್ಞೂ, ಕೆಂಗೇರಿ ಹತ್ರ. ಕೆಂಗೇರಿ ಹತ್ರ.
ಇವಾಗ ಹೆಚ್ಚಾಗಿ ಐಮ್ಯಾಕೆ ಬಂದಿದೆ. ಮುಂಚೆ ಕೆ ಎಮ್ ಎಸ್ ಇತ್ತು, ಮತ್ತು ಪ್ರಕಾಶ್ ಇತ್ತು.
ಐಮ್ಯಾಕ್ ಬಂದಿದೆ. ಕೆ ಎಮ್ ಎಸ್ ಇತ್ತು ಸರ್. ಪ್ರಕಾಶ್ ಬಾಡಿ ಅವರು.
ಆ ಪ್ರಕಾಶ್ ಅಂದರೆ ಎಲ್ಲಿ ಹೇಳಿದರೆ ಅದೆಲ್ಲ ಸ್ಲೀಪರ್ ಗಾಡಿಗೆ ಅಲ್ವಾ?
ಸ್ಲೀಪರ್ ಗಾಡಿಗೆ ಮತ್ತು ರಾಜಹಂಸ ಅದಕ್ಕೆ ಮಾತ್ರ.
ಓಕೆ, ಹಾಂ, ಅದಕ್ಕೆ ಅಲ್ಲ. ಓಕೆ. ಹಾಂ, ಅದು ಕೆ ಎಸ್ ಆರ್ ಟಿ ಸಿಯಲ್ಲಿ ಏನಾದರೂ ಆಸೆ ಇದೆಯಾ, ಓಲ್ವೋಕ್ಕೆ ಹೋಗ್ಬೇಕಂತ ಏನಾದರೂ ಆ ಥರ?
ಇಲ್ಲ, ನಾನು ಬಿ ಎಮ್ ಟಿ ಸಿಲಿದ್ದಾಗ ನಮ್ಮ ಡಿಪೋ ಮ್ಯಾನೇಜರ್ ತುಂಬ ಸಲ ಹೇಳಿದರು, ನೀವು ವೋಲ್ವೋ ಹೋಗಿ ಅಂತ.
ಓಕೆ
ಅಲ್ಲಿ ನಾವು ಅವಾಗ ಸರಿಯಾದ ಪಾರ್ಟ್ನರ್ ಇಲ್ಲ ಅಂತ ಹೋಗಲಿಲ್ಲ ಅಲ್ಲಿ.
ಓಕೆ.
ಈಗಿಂದ ನಮ್ಮ ವಾಯುವ್ಯದಲ್ಲಿ ವೋಲ್ವೋ ಇಲ್ಲ.
ಹಾಂ, ಇಲ್ಲ, ಆ ಕಡೆ ಇಲ್ಲ.
ಇಲ್ಲ, ಇಲ್ಲಿ ಕೆ ಎಸ್ ಆರ್ ಟಿ ಸಿಲಿದೆ, ವಾಯುವ್ಯದಲ್ಲಿದೆ central office.
ಹಾಂ, K S R T C.
ಊರು ಬಿಟ್ಟು ದೂರ ಹೋಗ್ಬೇಕಾಗ್ತದೆ ನಾವು, ಅದಕ್ಕೆ ಹೋಗಲ್ಲ.
ಓ ಹಾಗೆ ಅಲ್ವಾ?
ಮತ್ತು ಸೀನಿಯಾರಿಟಿ ಪ್ರಕಾರ ಇದೆ ಅದೆಲ್ಲ.
ಓಕೆ ಸರ್, ನಿಮ್ಮದು ಲಾಂಗೆಸ್ಟ್ ಜರ್ನಿ ಅಂತ ಹೇಳಿದರೆ ಕೆ ಎಸ್ ಆರ್ ಟಿ ಸಿಯಲ್ಲಿ ಎಲ್ಲಿಂದ ಎಲ್ಲಿಗೆ?
ಸರ್, ನಾನು ಸಿ ಸಿ ಚೆನ್ನೈ ಚೆನ್ನೈ ಹೋಗಿದ್ದೆ, ಶಬರಿಮಲೆ ಶಬರಿಮಲೆಗೆ ಹೋಗಿದ್ದೆ.
ಓ, ಚೆನ್ನೈಯಲ್ಲಿ. ಹಾಂ, ಶಬರಿಮಲೆಗೆ ಹೋಗಿದ್ದು. ಓಕೆ, ಅಲ್ಲಿಗೆಲ್ಲ ಹೋಗಬೇಕಾದ್ರೆ ಡಬಲ್ ಡ್ರೈವರಾ?
ಡಬಲ್ ಡ್ರೈವರು. ಮತ್ತು ನಾವು ಮೊದಲು ಓಡಿಸ್ತಿದ್ದು ಹೈದರಾಬಾದು, ತಿರುಪತಿ, ಮೈಸೂರು, ಕಲಬುರ್ಗಿ.
ಹಾಂ, ಡಬಲ್ ಡ್ರೈವರ್. ಹಾಂ, ಓಕೆ. ಹಾಂ, ಅಂದರೆ ನೀವು ಸ್ಲೀಪರ್ ಗಾಡೀಸಲ್ಲಿ ಇದ್ರಿ.
ಹಾಂ, ಸ್ಲೀಪರ್ ಗಾಡಿ ಓಡಿಸ್ತೀವಿ.
ಹಾಂ,
ಮೈಸೂರು ಗೋ ಮುರುಡೇಶ್ವರ ಮೈಸೂರು ಇತ್ತು ನಮ್ಮದು ಭಟ್ಕಳ ಡಿಪೋ.
ಓಕೆ, ಅದರಲ್ಲಿದ್ರಿ. ಹಾಂ ಸರ್, ಸ್ಲೀಪರ್ ಗಾಡಿಗೆ ಮತ್ತು ಇದು ಗಾಡಿಗೆ ಏನು ಡಿಫ್ರೆನ್ಸ್ ಸರ್? ಯಾವುದು ಒಳ್ಳೆಯದು ಡ್ರೈವಿಂಗ್ ಮಾಡಲಿಕ್ಕೆ?
ಡ್ರೈವಿಂಗ್ ಸರ್ ಇದೇ ಗಾಡಿ ಒಳ್ಳೆಯದು.
ಓಕೆ.
ಸ್ಲೀಪರ್ ಅಂತಂದರೆ ಸ್ವಲ್ಪ ಹೈಟ್ ಇರ್ತದೆ, ಮತ್ತು ಅದ್ರ ಓಡಿಸ್ಬೇಕಿದ್ರೆ ಅಷ್ಟೇ ಇದಿರಬೇಕು, ಕೇರ್ಫುಲ್ ಇರಬೇಕು.
ಹಾಂ, ಹೈಟ್ ಇರುತ್ತೆ. ಹಾಂ, ಕೇರ್ಫುಲ್ ಇರಬೇಕು. ಹೌದು, ತುಂಬ ಜನ ಹೇಳ್ತಾರೆ ಸ್ವಲ್ಪ ಗಾಡಿ ರೋಲ್ ಆಗೋದು ಜಾಸ್ತಿ, ಹೈಟ್ ಆಗಿರುತ್ತೆ.
ಒಂದು ಹೈಟ್, ಹಾಂ, ರೋಲ್ ಆಗ್ತದೆ.
ಓಕೆ.
ಮತ್ತು ಯಾಕೆಂದರೆ ಪ್ಯಾಸೆಂಜರ್ ಮಲಗಿರ್ತಾರೆ, ಸ್ವಲ್ಪ ಮಿಸ್ಟೇಕ್ ಆದ್ರೆ ಆ ಕಡೆ ಈ ಕಡೆ ಕಟ್ ಹೊಡೆದ್ರು ಅವ್ರಿಗೆ ಸ್ವಲ್ಪ ಆ ಕಡೆ ಮತ್ತು ಅವ್ರು ಬ ಬೇಜಾರಾಗ್ತಾರೆ ಆಮೇಲೆ.
ಓ ಹಾಂ, ನಿಜವಾಗ್ಲೂ ಸರ್, ಅದು ಒಂಥರ ಸವಾಲಂತಲೇ ಹೇಳ್ಬೋದು ನಿಜ.
ಓಕೆ, ಹೌದು.
ಸರ್, ಇನ್ನೊಂದು ವಿಷಯ ಏನಂತ ಹೇಳಿದರೆ, ಕೆಲವರಿಗೊಂದು ಡೌಟ್ ಇರುತ್ತೆ, ಕೆ ಎಸ್ ಆರ್ ಟಿ ಸಿಯಲ್ಲಿ ಫ್ರಂಟ್ ಮತ್ತು ಬ್ಯಾಕ್ ಡೋರ್ ಇರುತ್ತೆ. ಕೆಲವು ಗಾಡಿಯಲ್ಲಿ ಫ್ರಂಟ್ ಇದ್ದರೆ ಕೆಲವು ಗಾಡಿಯಲ್ಲಿ ಬ್ಯಾಕ್ ಇರುತ್ತೆ ಸರ್, ಅದು ಯಾಕೆ ಅದು?
ಅದು ಸರ್, ಈಗ ಡಿಕಮ್ಸಿ ಮಾಡ್ತಿದ್ದಾರೆ. ಅಂದರೆ ಸಿಂಗಲ್ ಡ್ರೈವರ್ ಕಂಡಕ್ಟರ್ ಅವರೇ ಮಾಡಬೇಕು ಒಬ್ಬರೇ.
ಓಕೆ ಓಕೆ.
ಆದ ಕಾರಣ ಫ್ರಂಟ್ ಡೋರ್ ಜಾಸ್ತಿ ಇಡ್ತಾರೆ.
ಹಾಂ
ಅಂತಂದರೆ ಈಗ ಹಿಂದ್ಗಡೆ ಅಂತ ಕಂಡಕ್ಟರ್ ಆದ್ರೆ ಹಿಂದ್ಗಡೆ ಅನಾಹುತ ಆಗೋದು ಜಾಸ್ತಿ.
ಹಾಂ
ಈಗ ಫ್ರಂಟ್ ಡೋರ್ ಇದ್ರೆ ಮಾತ್ರ ಡಿಕಮ್ಸಿ ಓಡಿಸ್ಬೋದು.
ಓ, ಆ ಥರ.
ಹಾಂ, ಇಲ್ಲೇ ಬರಬೇಕು, ಇಲ್ಲೇ ಟಿಕೆಟ್ ಮಾಡ್ಬೋದು, ಇಲ್ಲೇ ಇಳಿಸೋದು ಗೊತ್ತಾಗ್ತದೆ.
ಅಂದರೆ ಇಲ್ಲೇ ಬರಬೇಕಾದ್ರೆ ಟಿಕೆಟ್ ಮಾಡಿ ಇಶ್ಯೂ ಮಾಡಿ ಹೋಗ್ತಾರೆ. ಹಾಂ, ಗೊತ್ತಾಗ್ತದೆ.
ಹಿಂದ್ಗಡೆ ಆದರೆ ಅವರಿಗೆ ಇಳಿಸೋದು ಕಷ್ಟ ಆಗ್ತದೆ.
ಓಕೆ.
ಈಗ ಮತ್ತೆ ಡೋರ್ ಎಲ್ಲ ಸರ್, ಈಗ ಸೆನ್ಸರು, ಈಗ ಇಲ್ಲಿ ಬಟನ್ ಒತ್ತರೆ ಆಯಿತು, ಆಟೋಮೆಟಿಕ್ ಓಪನ್ ಆಗ್ತದೆ, ಲಾಕ್ ಏರ್ ಯಾಕಮ್ ಇದ್ರಲ್ಲಿ ಆಗ್ತದೆ.
ಹಾಂ, ಓಪನ್ ಆಗುತ್ತೆ. ಏರ್ ಏರ್ ವ್ಯಾಕಮ್ ಇದ್ರದ್ದು ಹಾಗೆ ಆಗುತ್ತೆ ಅಲ್ವಾ? Yes sir, thank you so much sir. ಒಳ್ಳೆ ಇನ್ಫಾರ್ಮೇಷನನ್ನು ನಮ್ಮ ಸಬ್ಸ್ಕ್ರೈಬರ್ನವರಿಗೆ ಕೊಟ್ರಿ.
ಸರ್,
ಫೈನಲ್ ಆಗಿ ನಮ್ಮ ಒಂದು Madhan Manipal ಯೂಟ್ಯೂಬ್ ಚಾನಲ್ಗೆ ಏನು ಹೇಳ್ತೀರಾ?
Madhan Manipal ಯೂಟ್ಯೂಬ್ನವರು ಸಬ್ಸ್ಕ್ರೈಬ್ ಮಾಡಿ, ಒಳ್ಳೆ ಇದೆ. ನಮ್ಮ K S R T C ಬಗ್ಗೆ ಒಳ್ಳೆ ಅಭಿಪ್ರಾಯ ಇದೆ ಅವರಿಗೆ. ಇದನ್ನು ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿ ಚಾನಲನ್ನು.
Yes sir, thank you sir, thank you so much sir. Sir ನಮಸ್ತೆ.
ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು?
ಮಹೇಂದ್ರ ಸುರೇಶ್ ಮುಕ್ರಿ ಅಂತ.
ಸರ್ ಊರೆಲ್ಲಿ ನಿಮ್ಮದು?
ಊರು ಕುಮಟಾ ಸರ್ ನಮ್ಮದು.
ಕುಮಟಾ.
ಹಾಂ,
ಸರ್ ನೀವು ಕೆ ಎಸ್ ಆರ್ ಟಿ ಸಿಗೆ ಬಂದು ಎಷ್ಟು ವರ್ಷ ಆಯಿತು?
ರೀಸೆಂಟ್ಲಿ ಬಂದಿದ್ದು ಒಂದು ಸೆವೆನ್ ಮಂತ್ ಆಯ್ತು ಸರ್ ಅಷ್ಟೇ ಸರ್.
ಓಕೆ, ಮೊದಲಿಗೆ ಯಾವುದ್ರಲ್ಲಿದ್ರಿ ಸರ್ ನೀವು?
ಮುಂಚೆ ನಾನು K S R T ಸಿಯಲ್ಲಿ ಇದ್ದೇನೆ, ಪ್ರೈವೇಟಲ್ಲಿ ಟೆಂಡರ್ ಬೇಸಿಕಲ್ಲಿ ಮಾಡ್ತಿದ್ದೇನೆ ಮುಂಚೆ.
ಓಕೆ, ಹಾ, ಕೆ ಎಸ್ ಆರ್ ಟಿ ಸಿಯಲ್ಲೇ ಪ್ರೈವೇಟ್ ಆಗಿದ್ರಿ.
ಇವಾಗ ಹಾಂ, ಪ್ರೈವೇಟಲ್ಲಿ ಡ್ರೈವರ್ ಮಾಡ್ತಿದ್ದೆ ಅವಾಗ.
ಹಾ, ಓ, ನೀವು ಸಹ ಡ್ರೈವರ್.
ಹಾಂ, ಡಿಕಮ್ಸಿ ಚಾಲಕಂ ನಿರ್ವಾಹಕ.
ಓಕೆ ಸರ್, ನಿಮ್ಗೆ ಇವಾಗ ಈ ಬಸ್ಸಲ್ಲಿ ನೀವು ನಿರ್ವಾಹಕ, ಆ, ನಿಮ್ಗೆ ಈಗ ಬೇರೆ ಬಸ್ಸಲ್ಲಿಗೆ ಹಾಕ್ತಾರಾ?
ಹಾಂ, ಹೌದು ಹೌದು, ಹಾಕ್ತಾರೆ. ಹೌದು
ಆ, ಅವಾಗ ನೀವು ಒಬ್ಬರೇ ಕೆಲಸ ಮಾಡ್ಬೇಕದು.
ಹೌದು, ಮಾಡ್ಬೋದು.
ಓಕೆ, ಅಂದ್ರೆ ನಿಮ್ಗೆ ಟ್ರೈನಿಂಗ್ ಎರಡು ಸಹ ಒಟ್ಟಿಗೆ ಕೊಡ್ತಾರೆ.
ಹಾಂ, ಒಟ್ಟಿಗೆ ಕೊಡ್ತಾರೆ. ಹೌದು.
ಓಕೆ, ಎಕ್ಸಾಮ್ ಎಲ್ಲ ಒಂದೇ ಅದು?
ಹಾಂ, ಎರಡು ಒಂದೇ ಸೇಮ್.
ಎರಡು ಒಂದೇ.
ಹೌದು.
Okay sir, K S R T C ಅನುಭವ ಹೇಗೆ ಸರ್ ನಿಮ್ಗೆ?
K S R T C ಅದೇ ಅವ್ರು ಹೇಳ್ತಾರನ್ನೇ ಜವಾಬ್ದಾರಿಗಳು ಸ್ವಲ್ಪ ಜಾಸ್ತಿ ಬರುತ್ತೆ.
ಓಕೆ,
ಎಲ್ಲಿ ತಾಳ್ಮೆ ಕಳ್ಕೊಬಿಡ್ತೀವಿ ಅನ್ನೋದೊಂದು ಭಯ ಹುಟ್ಟುತ್ತೆ.
<laughs> ಖಂಡಿತ ಖಂಡಿತ ಸರ್.
ಬಂದು
ಯಾಕೆ ಹೇಳಿದ್ರೆ ಹೊಸ ಹೊಸ ಮುಖ ದಿವಸ ಹೋದಾಗೆ ಆ, ಕೆಲವರು ಜನಗಳು ಒಳ್ಳೆ ರೀತಿಯಿಂದ ಮಾತಾಡ್ತಾರೆ, ನಿಮ್ಗೆ ಎಲ್ಲ ಜನಗಳನ್ನು ಮ್ಯಾನೇಜ್ ಮಾಡ್ಬೇಕು ಸರ್.
ಹಾಂ, ಜನರು ಮಾತಾಡ್ತಾರೆ. ಹ್ಮ್,
ಅಂತ ಸಂದರ್ಭ ಎಲ್ಲ ಆಗ್ತದಾ? ಸ್ವಲ್ಪ ಕಿರಿಕಿರಿ ಎಲ್ಲ ಮಾಡ್ತಾರ ಸರ್?
ಮಾಡ್ತಾರೆ, ಸ್ವಲ್ಪ ನಾವು ತಾಳ್ಮೆ ಕಳ್ಕೊಬಾರ್ದು ಅಷ್ಟೇ.
ಆ ಓಕೆ, ಅದು ಬೇರೆ ಇವಾಗ ಶಕ್ತಿ ಯೋಜನೆ ಎಲ್ಲ ಬಂದು ಆ, ಕೆಲವೊಂದು ವಿಡಿಯೋಸ್ ಎಲ್ಲ ನಾವು ನೋಡ್ತೇವೆ, ಬಸ್ಸಲ್ಲಿ ಬಂದು ಲೇಡೀಸ್ ಎಲ್ಲ ಮುಂಚೆ ಎಲ್ಲ ಗಲಾಟೆ ಮಾಡ್ತೀರ, ಆ ತರ ಎಲ್ಲ ಆಗ್ತದ ಸರ್?
ಹಾ, ಆಗ್ತದೆ. ಹೌದು.
ಓ ಹಾಗೆ. ಸರ್, ಬಸ್ ಸ್ಟ್ಯಾಂಡ್ ಅಲ್ಲಿ ಬರ್ಬೇಕಾದ್ರೆ ಆ, ಇವಾಗ ಒಂದು ಹತ್ತು ಇಪ್ಪತ್ತು ಲೇಡೀಸ್ ಇದ್ರೆ ಆ ಅವ್ರ ಫಸ್ಟಿಗೆ ಹತ್ಬೇಕಾ ಅಥವಾ ಜೆಂಟ್ಸ್ ಹತ್ಬೋದಾ? ನಿಮ್ಗೆ ಟಿಕೆಟ್ ಇರುವವರು ಹತ್ಬೋದಾ? ಆ ತರ ಏನಾದ್ರು ಉಂಟಾ?
ಇಲ್ಲ, ಆ ಥರ ಏನಂತ ಯಾರು ಬೇಕಾದ್ರೂ ಹತ್ಬೋದು.
ಹಾ, ಯಾರು ಬೇಕಾದ್ರೂ ಹತ್ಬೋದು.
ಹತ್ಬೋದು,
ಓಕೆ, ಆ ಇವಾಗ ಒಂದು ಎಕ್ಸಾಂಪಲ್ ಬಸ್ ಐವತ್ತು ಸೀಟ್ಸ್ ಲೇಡೀಸ್ ಕೂತ್ಕೊಳ್ಬೋದು, ಏನ್ ತೊಂದ್ರೆ ಇಲ್ಲ.
ತೊಂದರೆ ಇಲ್ಲ, ಕೂತ್ಕೊಳ್ಬೋದು, ಆ ಥರ ಏನೇ ಇಲ್ಲ.
ಹಾ, ಆ ತರ ಏನಿಲ್ಲ. ಹಾ, ಓಕೆ, ಆ ತರ. ಸರ್, ಶಕ್ತಿ ಯೋಜನೆ ಬಂದ ನಂತರ ನಿಮ್ಗೆ ಕೆಲಸ ಕಡಿಮೆವಾ ಜಾಸ್ತಿಯಾ ಸರ್?
ನಮಗೆ ಕೆಲಸ ಜಾಸ್ತಿನೇ ಅನ್ಸುತ್ತೆ ಶಕ್ತಿ ಜನ ಬಂದ ನಂತರ.
ಓಕೆ ಅಲ್ವಾ? ಅವರ ಹತ್ರ ನಿಮ್ಗೆ ಏನ್ ತಕೊಳ್ಬೇಕು sir?
ಹೌದು.
I D proof, Aadhaar card.
Aadhaar card, ಅವ್ರು ಕರ್ನಾಟಕದವರು ಇಲ್ಲ ಅಂತ ಪ್ರೂವ್ ಮಾಡ್ಬೋದು, ನೋಡ್ಕೊಂಡು ನೋಡ್ಕೊಳ್ಬೇಕು ಅಷ್ಟೇ.
ಹಾ, ಓಕೆ, ಆ ತರ. ಸರ್, ನಿಮ್ಗೆ ಯಾವ್ದು ಒಳ್ಳೇದು, ಡ್ರೈವಿಂಗ್ ಒಳ್ಳೇದಾ ನಿರ್ವಾಹಕ ಒಳ್ಳೇದಾ?
ಎಲ್ಲ ಒಂದೇ, ಯಾವ್ದಾದ್ರು ಓಕೆ.
<laughs> ಸ್ವಲ್ಪ ನಿರ್ವಾಹಕರಿಗೆ ಸ್ವಲ್ಪ ಜಾಸ್ತಿ ಕೆಲಸ ಇರುತ್ತೆ ಅಲ್ವಾ?
ಹೌದೌದು. ಹಾಂ, ಹೌದು
ಸ್ವಲ್ಪ ಟಿಕೆಟ್ ಎಲ್ಲ ನೋಡ್ಬೇಕು ಹಾಗೆ. Sir, K S R T ಸಿಯಲ್ಲಿ ಚೆಕ್ಕಿಂಗ್ಗೆ ಬರ್ತಾರಾ?
ಹೌದು, ಬರ್ತಾರೆ ಸರ್. ಹೌದು,
ಆ, ಅಂದ್ರೆ ನಿಮ್ಗೆ ಅದು ಟಿಕೆಟ್ ಇಶ್ಯೂ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಫೈನಲ್ ಹಾಕ್ತಾರೆ.
ಫೈನ್ ಹಾಕ್ತಾರೆ. ಹೌದು
ಕೆ ಎಸ್ ಆರ್ ಟಿ ಸಿಯಲ್ಲಿ ಸಹ ಬರ್ತಾರೆ.
ಹೌದೌದು, ಬರ್ತಾರೆ. ಹೌದು.
ಹಾ, ಓಕೆ ಸರ್, ನಿಮ್ಗೆ ಒಂದು ಫ್ರೀ ಆಗಿರುವಂತಹ ಒಂದು ತುಂಬಾ ಇವಾಗ ಬಸ್ ಸ್ಟ್ಯಾಂಡ್ ಇದೆ ನಿಮ್ಗೆ, ಇದು ಗಾಡಿ ಎಲ್ಲಿಂದ ಬಿಡುದು ಹೇಳಿದ್ ನೀವು?
ಕುಮಟಾದಿಂದ.
ಕುಮಟಾದಿಂದ.
ಹೌದು.
ಕುಮಟಾದಿಂದ ಧರ್ಮಸ್ಥಳ.
ಹಾಂ,
ನಿಮ್ಗೆ ಒಂಥರ ರಿಲ್ಯಾಕ್ಸ್ ಆಗುವಂತಹ ಒಂದು ಪ್ಲೇಸ್ ಯಾವ್ದು ಸರ್?
ರಿಲ್ಯಾಕ್ಸ್ ಅಂದರೆ ಲಾಸ್ಟ್ ಧರ್ಮಸ್ಥಳ ಹೋಗುವಾಗಲೇ ಅಲ್ಲಿ.
ಅಲ್ಲೇ ರಿಲ್ಯಾಕ್ಸ್, ಲಾಸ್ಟ್ ಸ್ಟಾಪ್ ಅಲ್ವಾ?
ಹೌದು ಹೌದು ಹೌದು.
ಅಲ್ಲ, ಒಬ್ಬೊಬ್ಬರಿಗೆ ಒಂದೊಂದು ನೆಚ್ಚಿನ ಒಂದು ನಿಲ್ದಾಣ ಅಂತ ಇರ್ತದೆ ಕೆಲವೊಂದೊಂದು ಡ್ರೈವರಿಗೆ. ಯಾಕೆ ಹೇಳಿದ್ರೆ ಅಲ್ಲಿ ಹೋದ್ರೆ ಅವರಿಗೆ ಸ್ವಲ್ಪ ಟೈಮ್ ಸಿಗುದಾ ಅಥವಾ ಅವರ ಫ್ರೆಂಡ್ಸಿಗೆ ಸಿಗುದಾ, ಆ- ಆ ತರ ಎಲ್ಲ ಇರುತ್ತೆ ಒಬ್ಬೊಬ್ರಿಗೆ ಒಂದೊಂದು.
ಹಾಂ
ಇದು ನನ್ನ ಅನುಭವ.
ಹಾಂ ಹಾಂ
ಹಾಗೆ ನಿಮ್ಗೆ ಲಾಸ್ಟ್ ಸ್ಟಾಪ್ ಧರ್ಮಸ್ಥಳದಲ್ಲಿ ಆ, ನಿಮ್ಗೆ ರೆಸ್ಟ್ ಸಿಗುತ್ತಂತ.
ಹೌದು, ಧರ್ಮಸ್ಥಳ.
<laughs> ಓಕೆ ಸರ್, ಮತ್ತೆ ನಿಮ್ಮದೊಂದು ಜರ್ನಿ ಹೇಗೆ ಸ್ಟಾರ್ಟ್ ಆಯ್ತು sir, K S R T C journey?
K S R T journey ಅಂದ್ರೆ ನಾನು ಮುಂಚೆ ಲಾರಿಯಲ್ಲಿದ್ದೆ, ಸೆಂಟ್ ಅಂತೋನಿ ಕನ್ಸ್ಟ್ರಕ್ಷನ್ ಕಂಪನಿಯಲ್ಲಿದ್ದೆ.
ಓಕೆ, ಎಲ್ಲಿ ಸರ್ ಅದು?
ಅದು ಕುಂದಾಪುರ, ಕುಂದಾಪುರ ಕಂಪ್ನಿ ಅದು.
ಓಕೆ ಓಕೆ, ಓ, ಹನ್ನೊಂದು ವರ್ಷ.
ಅದರಲ್ಲಿ ಹನ್ನೊಂದು ವರ್ಷ ಕೆಲಸ ಮಾಡಿದ್ದೇನೆ, ಹನ್ನೊಂದು ವರ್ಷ ಮಾಡಿದ್ದೇನೆ.
ಓಕೆ
ನಂತರ K S R T C ಪ್ರೈವೇಟಲ್ಲಿ tender basically ಒಂದೂವರೆ ವರ್ಷ ಮಾಡಿದ್ದೇನೆ ಅಲ್ಲಿ.
ಓಕೆ,
ನಂತರ ಇಲ್ಲಿ ಅಪಾಯಿಂಟ್.
ಅದನ್ನಷ್ಟು ಇದಕ್ಕೆ. Okay sir, thank you sir, thank you so much sir.
ಹ್ಞೂ, thank you.
Okay.